ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. ಅನುಮತಿಗಾಗಿ ಏಕಗವಾಕ್ಷಿ ವ್ಯವಸ್ಥೆ, ಶಾಂತಿ ಸುವ್ಯವಸ್ಥಿತ ಹಬ್ಬಗಳ ಆಚರಣೆಗೆ ಜಿಲ್ಲಾಧಿಕಾರಿ ಕರೆ. ಜಿಲ್ಲೆಯು ಕೋಮು ಸೌಹಾರ್ದತೆ ಹಾಗೂ ಶಾಂತಿ ಸಂಯಮಕ್ಕೆ ಹೆಸರುವಾಸಿಯಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಸೌಹಾರ್ದತೆಯಿಂದ ಆಚರಿಸೋಣ ಎಂದು ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಹೇಳಿದರು. ನಗರದ ಪೊಲೀಸ್ ಭವನದಲ್ಲಿ ಮಂಗಳವಾರ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಶ್ರೀ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸೌಹಾರ್ದ ಸಭೆಯಲ್ಲಿ ಅವರು ಮಾತನಾಡಿದರು. ಅನುಮತಿಗಾಗಿ ಏಕಗವಾಕ್ಷಿ ಕೇಂದ್ರ. ಗಣೇಶನನ್ನು ಕೂಡಿಸುವ ಸಂಘ ಸಂಸ್ಥೆಗಳು ಹಾಗೂ ಮಂಡಳಿಗಳು ಕಾನೂನು ಸುವ್ಯವಸ್ಥೆ ಪಾಲಿಸಿ ಗಣಪತಿ ಕೂಡಿಸಲು ಬೇಕಾದ ವಿವಿಧ ಇಲಾಖೆಗಳ ಅನುಮತಿಯನ್ನ ಒಂದೇ ಸ್ಥಳದಲ್ಲಿ ಅರ್ಜಿ ಸಲ್ಲಿಸುವ ಮೂಲಕ ಸರಳೀಕರಣಗೊಳಿಸಲು ಏಕಗವಾಕ್ಷಿ ವ್ಯವಸ್ಥೆ ಮಾಡಲಾಗುವುದು. ಗದಗ ನಗರದ ಟೌನ್ ಪೊಲೀಸ್ ಠಾಣೆಯಲ್ಲಿ ಸೆಪ್ಟೆಂಬರ್ ಒಂದರಿಂದ ಗಣೇಶ ಆಚರಣೆ ಕುರಿತಂತೆ ಅನುಮತಿಗಾಗಿ ಅರ್ಜಿ ಸಲ್ಲಿಸಬಹುದು ಎಂದರು. ಸರ್ವರು ಒಂಬತ್ತನೇ ದಿನ ಗಣೇಶ ವಿಸರ್ಜಿಸಿ. ಪ್ರತಿ ವರ್ಷ ಗಣೇಶ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿ ಅಷ್ಟೇ ಸಂಭ್ರಮದಿಂದ ಗಣೇಶ ವಿಸರ್ಜನೆ ಮಾಡಲಾಗುತ್ತಿದೆ. ಪ್ರತಿ ಬಡಾವಣೆಗಳಲ್ಲಿ ಗಣೇಶ ವಿಸರ್ಜನೆಯು ಒಂದೊಂದು ದಿನ ಮಾಡುವುದರಿಂದ ಕಾನೂನು ಸುವ್ಯವಸ್ಥತೆ ಹಾಗೂ ಭದ್ರತೆ ಒದಗಿಸುವುದು ಕಷ್ಟ ಸಾಧ್ಯ. ಆದ್ದರಿಂದ ಈ ವರ್ಷ ಗಣೇಶ ವಿಸರ್ಜನೆಯನ್ನ ಒಂಬತ್ತನೇ ದಿನದಂದು ಎಲ್ಲರೂ ಸೇರಿ ಶಾಂತಿಯುತವಾಗಿ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದಂತೆ ವಿಸರ್ಜನೆ ಕಾರ್ಯವನ್ನ ಪೂರ್ಣಗೊಳಿಸುವಂತೆ ತಿಳಿಸಿದರು. ಗಣೇಶ ವಿಸರ್ಜನೆಯನ್ನ ಒಂಬತ್ತನೇ ದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ಒಳಗಾಗಿ ಶಾಂತಿಯುತವಾಗಿ ಪೂರ್ಣಗೊಳಿಸಬೇಕು. ಅದಕ್ಕೆ ದೊಡ್ಡ ಗಾತ್ರದ ಗಣೇಶ ವಿಸರ್ಜನೆಗೆ ಅಗತ್ಯವಿರುವ ಕ್ರೇನ್ ವ್ಯವಸ್ಥೆಯನ್ನು ಒದಗಿಸಲಾಗುವುದು. ವಿಸರ್ಜನೆ ದಿನ ಕೆರೆ, ಹಳ್ಳ, ನದಿ ಹತ್ತಿರ ಸಾರ್ವಜನಿಕರು ಎಚ್ಚರಿಕೆಯಿಂದ ವಿಸರ್ಜನೆಗೆ ಮುಂದಾಗಬೇಕು. ಗಣೇಶ ವಿಸರ್ಜನೆಯ ಮೆರವಣಿಗೆ ಮಾರ್ಗಗಳನ್ನು ಮೊದಲೇ ನಿಗದಿಪಡಿಸಿ ಮಾಹಿತಿಯನ್ನ ಹತ್ತಿರದ ಪೊಲೀಸ್ ಠಾಣೆಗೆ ಒದಗಿಸಬೇಕು. ಯಾವುದೇ ಕಾರಣಕ್ಕೂ ನಿಗದಿಪಡಿಸಿದ ಮೆರವಣಿಗೆ ಮಾರ್ಗವನ್ನ ಬದಲಾಯಿಸಕೂಡದು ಎಂದರು. ಪರಿಸರ ಸ್ನೇಹಿ ಗಣೇಶ ಹಬ್ಬಕ್ಕೆ ಆದ್ಯತೆ ಇರಲಿ. ರಾಸಾಯನಿಕ ಬಣ್ಣಗಳಿಂದ ಕೂಡಿದ ಹಾಗೂ ಪಿಒಪಿಯಿಂದ ತಯಾರಿಸಿದ ಗಣಪತಿಗಳ ಪ್ರತಿಷ್ಠಾಪನೆ ಮಾಡದೆ ಪರಿಸರ ಸ್ನೇಹಿ ಗಣೇಶ ಪ್ರತಿಷ್ಠಾಪನೆಗೆ ಗಣೇಶೋತ್ಸವ ಸಮಿತಿಗಳು ಮುಂದಾಗಬೇಕು. ಈ ಮೂಲಕ ನಮ್ಮ ಸುತ್ತಲಿನ ಪರಿಸರದ ಸಂರಕ್ಷಣೆಗೆ ಆದ್ಯತೆ ನೀಡಿದಂತಾಗುತ್ತದೆ. ನೈಸರ್ಗಿಕವಾಗಿ ತಯಾರಿಸಿದ ಮಣ್ಣಿನ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಸಾರ್ವಜನಿಕರು ಮುಂದಾಗಬೇಕು ಎಂದರು. ಮದ್ಯ ಮಾರಾಟ. ಗಣೇಶ ಹಬ್ಬದ ಪ್ರಯುಕ್ತ ಹಾಗೂ ವಿಸರ್ಜನೆ ದಿನಗಳಂದು ಮದ್ಯ ಮಾರಾಟ ನಿಷೇಧಿಸುವ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೊಂದಿಗೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಮಾತನಾಡಿ, ಸೌಹಾರ್ದಯುತ ಹಬ್ಬದ ಆಚರಣೆಗೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಸರ್ಕಾರದ ನಿಯಮ ಹಾಗೂ ಮಾರ್ಗಸೂಚಿಗಳನ್ವಯ ಗಣೇಶ ಚತುರ್ಥಿ ಆಚರಣೆಗೆ ಮುಂದಾಗೋಣ. ನಿಗದಿಪಡಿಸಿದ ಧ್ವನಿವರ್ಧಕ ಬಳಕೆ ಮಾಡಿ ಶಬ್ದ ಮಾಲಿನ್ಯ ತಪ್ಪಿಸೋಣ. ಗಣೇಶೋತ್ಸವ ಸಮಿತಿಗಳು ಸ್ವಯಂ ಕಾರ್ಯಕರ್ತರನ್ನ ನೇಮಕ ಮಾಡುವ ಮೂಲಕ ಶಾಂತಿಯುತ ಆಚರಣೆಗೆ ಗದಗ ಜಿಲ್ಲೆ ಮತ್ತೊಮ್ಮೆ ಉದಾಹರಣೆಯಾಗಲಿ ಎಂದರು.
ವಿಸರ್ಜನೆಯ ಸಂದರ್ಭದಲ್ಲಿ ನಾಗರಿಕ ಸಮಿತಿಯ ಸದಸ್ಯರುಗಳನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ವಿಸರ್ಜನೆಯ ಅಂತ್ಯದವರೆಗೂ ಅವರುಗಳು ಹಾಜರಿದ್ದು ಶಾಂತ ರೀತಿಯಲ್ಲಿ ಮುಗಿಸಲು ಅವರ ಸಹಕಾರ ಪಡೆದುಕೊಂಡು ಉತ್ಸವವನ್ನ ಶಾಂತ ರೀತಿಯಿಂದ ನಡೆಸಲು ಇಲಾಖಾ ಅಧಿಕಾರಿಗಳಿಗೆ ಸೂಚಿಸಿದ ಅವರು, ಇದಕ್ಕೆ ಸೂಕ್ತ ಸಹಕಾರವನ್ನ ಸಂಘಟಕರು ನೀಡಬೇಕೆಂದು ಹೇಳಿದರು. ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಚಿ ಮಾತನಾಡಿ, ಕೋಮು ಗಲಭೆಗೆ ಆಸ್ಪದ ಕೊಡದೆ ಶ್ರೀ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಸಾಂಪ್ರದಾಯಿಕವಾಗಿ ಆಚರಿಸೋಣ ಎಂದು ಹೇಳಿದರು. ಗಣೇಶ ಸಮಿತಿಯ ಮಹಾಮಂಡಳದ ಅಧ್ಯಕ್ಷ ರಾಜು ಮಾತನಾಡಿ, ಗಣೇಶ ವಿಸರ್ಜನೆಯನ್ನ ನಾವೆಲ್ಲರೂ ಒಂಬತ್ತನೇ ದಿನದಂದೇ ಮಾಡಲು ಮುಂದಾಗೋಣ, ಶಾಂತಿ ಸೌಹಾರ್ದಯುತ ಹಬ್ಬ ಆಚರಣೆಗೆ ಎಲ್ಲರೂ ಸಹಕಾರ ನೀಡೋಣ ಎಂದು ಹೇಳಿದರು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಭರತ್ ಎಸ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಂಬಿ ಸಂಕತ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು.
ಈ ವರ್ಷ ಅಂತೂ ಎಲ್ಲ ಸಕ್ಸಸ್ಫುಲ್ ಆಗಿ ನಾವು ಮಾಡಿ ಮಾಡಿ ಗಣೇಶ ಚತುರ್ಥಿ. ಇಷ್ಟು ವರ್ಷ ನಾವು ಆರಾಮ ಮಾಡಿ, ಈ ವರ್ಷ ನಮ್ಗೆ ಏನು ತೊಂದರೆ ಆಗಲ್ಲ ಅಂತೇಳಿ ನಾವು ಇರ್ಲಿಕ್ಕಾಗಲ್ಲ. ಯಾಕಂದ್ರೆ ಸಡನ್ ಆಗಿ ಸಮಸ್ಯೆಗಳು ಉದ್ಭವ ಆಗೇ ಆಗ್ತವೆ. ಸೊ ಈಗಾಗಲೇ ಎಸ್ ಪಿ ಸರ್ ಬಹಳಷ್ಟು ವಿಷಯಗಳನ್ನ ಕವರ್ ಮಾಡಿದ್ದಾರೆ. ಒಂದಿಷ್ಟು ವಿಷಯಗಳನ್ನ ಜಸ್ಟ್ ರಿಪೀಟ್ ಮಾಡ್ತೀನಿ. ಸೊ ದಯಮಾಡಿ ತಮ್ಮದು ಅಡ್ವಾನ್ಸ್ ರೂಟ್, ವಿಸರ್ಜನೆ ರೂಟ್ ಏನಿರ್ತದಲ್ಲ, ಸೊ ತಮ್ಮದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಅವ್ರ ಜೊತೆ ನೀವು ಕೋಆರ್ಡಿನೇಷನ್ ಮಾಡ್ಬೋದು. ರೂಟ್ ಅನ್ನ ದಯಮಾಡಿ ಚೇಂಜ್ ಮಾಡ್ಬೋದು. ಹಾ, ಆಮೇಲೆ ಎಲ್ಲಿ ವಿಸರ್ಜನೆ ಮಾಡ್ತೀವಿ, ಎಷ್ಟು ಸ್ಟ್ರೆಂತ್ ಸೇರ್ತೈತಿ ಅನ್ನೋದನ್ನ ನೀವು ನೀವು ಇದನ್ನ ಇನ್ಸ್ಟಾಲ್ ಮಾಡೋಕ್ಕಿಂತ ಪೂರ್ವದಲ್ಲೇ ನೀವು ಈಗಲೇ ಡಿಸೈಡ್ ಮಾಡ್ಬೋದು. ಸೊ ಯಾಕಂದ್ರೆ ಅದು ನಿಮ್ಗೂ ಪ್ರಿಪ್ರೇಷನ್ಗೆ ಅನುಕೂಲ ಆಗ್ತೈತಿ, ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನ ಕೋಆರ್ಡಿನೇಷನ್ ಮಾಡಕ ಅನುಕೂಲ ಆಗ್ತೈತಿ. ಈಗ ನೀವು ಈ ರೂಟ್ ಹೋಗ್ತೀರಿ ಅಂತೇಳಿ ಮತ್ತೆ ಸಡನ್ ರೂಟ್ ಚೇಂಜ್ ಮಾಡಿದ್ರೆ ಸೊ ಅಲ್ಲಿ ಲಾ ಅಂಡ್ ಆರ್ಡರ್ಸ್ ಇಶ್ಯೂ ಆಗೋದು ಸಮಸ್ಯೆ ಆಗ್ತದೆ. ಸೊ ದಯಮಾಡಿ ಸೊ ನೀವು ಹೋಗುವ ರೂಟ್ಸ್ನ ಅಡ್ವಾನ್ಸ್ ಮಾಹಿತಿಯನ್ನ ತಿಳಿಸೋದು. ಇನ್ನು ಎರಡನೇದು, ನಿಮ್ಮ ಗಣೇಶಕ್ಕೆ ನೀವೇ ವಾಲಂಟಿಯರ್ಸ್. ಸೊ ನೀವೇ ವಾಲಂಟಿಯರ್ಸ್ ನೇಮಕ ಮಾಡಬೇಕು. ಸೊ ಆ ವಾಲಂಟಿಯರ್ಸ್ಗೆ ನೀವೇ ನಿಮ್ಮ ಮಹಾಮಂಡಳದಿಂದ ಬೇಕಾದ್ರೆ I D card ಕೊಡ್ರಿ. ಸೊ ಗಣೇಶನ ದರ್ಶನಕ್ಕೆ ಬರ್ತಾರೆ ಎಲ್ಲರೂ, ಅವ್ರು ಸಾಲಾಗಿ ನಿಲ್ಲಿಸೋದು, ಪ್ರಸಾದ ಕೊಡಿಸೋದು, ಆ ವ್ಯವಸ್ಥೆಯನ್ನ ನಿಮ್ಮ ವಾಲಂಟಿಯರ್ಸ್ ಮಾಡಬೇಕು. ಯಾಕಂದ್ರೆ ಅದು ಜವಾಬ್ದಾರಿ ನೀವೇ ತಗೋತಾರೆ. ಎಲ್ಲಾ ಕಡೆ volunteers most important role play ಮಾಡ್ತಾರೆ. ಎಲ್ಲ ಕಡೆ ಈಗ ಅವ್ರ ಸಿಬ್ಬಂದಿ ಇರೋದ ಒಂದು ಸಾವಿರ ಇಡೀ ಜಿಲ್ಲೆಯಲ್ಲಿ. ಎಲ್ಲಾ ಕಡೆ ನಿಮ್ಮ ವಾಲಂಟಿಯರ್ಸ್ ಅಷ್ಟು ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ನೀವೀಗ ಈಗ ನಮ್ಮ ವಿಶೇಷವಾಗಿ ಬಹಳ ದಿವಸ ನೀವು ಎಷ್ಟು ಇಪ್ಪತ್ತೊಂದು ದಿನದವರೆಗೂ ಇಡ್ತೀರಿ. ಇಪ್ಪತ್ತೊಂದು ದಿನದವರೆಗೂ ಕಂಟಿನ್ಯೂಸ್ ಅವ್ರು ಬಂದೋಬಸ್ತ್ ಮಾಡೋದು ತೊಂದರೆ ಆಗ್ತೈತಿ. ಅದಕ್ಕೆ ಪ್ರತಿದಿನದ ಕಾರ್ಯಕ್ರಮಗಳನ್ನು ನೋಡ್ಕೊಳ್ಳಿಕ್ಕೆ, ಸಾಲ ನಿಂದಿಸ್ಲಿಕ್ಕೆ, ಪೂಜೆ ಮಾಡಿಸ್ಲಿಕ್ಕೆ, ಪ್ರಸಾದ ವಿಚಾರಣೆ ವಿತರಣೆ ಮಾಡ್ಲಿಕ್ಕೆ ರೂಟ್ ನಲ್ಲಿ ಮಹಾಮಂಡಲದ ನಿಮ್ಮ ಗಣಪ ಗಣಪಗ ನೀವೇ ವಾಲಂಟಿಯರ್ಸ್ ಸ್ವಯಂ ಸೇವಕರನ್ನ ನೇಮಿಸ್ಕೋಬೇಕು. ಅವ್ರಿಗೆ ನೀವು I D card ಅನ್ನು ಕೊಟ್ಟಿರಿ, ಅವ್ರ ಜವಾಬ್ದಾರಿಯನ್ನು ಕೊಟ್ಟಿರ್ಬೇಕು. ಆ ವಾಲಂಟಿಯರ್ಸ್ ಪಟ್ಟಿಯನ್ನ ಸೊ ನಿಮ್ದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಯಾವ ವ್ಯಾಪ್ತಿ ಬರ್ತಾರೆ ಅವ್ರು ಪಿ ಎಸ್ ಐಗೆ ತಾವು ಇದನ್ನ ಕೊಡಬೇಕು.
ಇನ್ನ ಎಸ್ ಪಿ ಸಾಹೇಬ್ ಈಗ ಹೇಳಿದೆ, ಸೊ ನೀವೇ ಒಂದೇ ಬಾಕ್ಸ್ ಹಾಕೋತೀವಿ, ಎರಡೇ ಬಾಕ್ಸ್ ಅಂತ ಹೇಳಿ ಬರ್ಕೊಟ್ಟು ಸೌಂಡ್ ಕೇಳಿದ್ರೆ ಇಡೀ ಸಿಟಿ ಇಡೀ ಕೇಳುವಷ್ಟು ಮಾಡ್ತೀವಿ. ಸೊ ದಯಮಾಡಿ ಆ ರೀತಿ ಮಾಡಿ. ಸೊ ಸುಪ್ರೀಂ ಕೋರ್ಟ್ ಸ್ಟ್ರಿಕ್ಟ್ ಅಥವಾ ಕಂಡೀಷನ್ಸ್. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲ ಎಲ್ಲರೂ ಊಟ ಮಾಡಿ ಬಹಳಷ್ಟು ಜನ ಹೃದಯ ರೋಗಿಗಳಿದಾರ. ಅದು ವೈಬ್ರೇಷನ್ಸ್ಗೆ ಬಹಳಷ್ಟು ಜನರಿಗೆ ತೊಂದರೆ ಆಗ್ತದೆ. ಹೆವಿ ವೈಬ್ರೇಷನ್ಸ್ ಇರ್ತಾವ. ನೀವು ನೋಡಿದ್ರೆ ನಿಮ್ ಕಾಲ್ ಕೆಳಗಿನ ನೆಲ ಸಹ ಅಳಗಾಡ್ತಿರ್ತೈತಿ. ಅಷ್ಟು ಹೆವಿ ವೈಬ್ರೇಷನ್ಸ್ ದಿಂದ ಆರೋಗ್ಯಕ್ಕೆ ನಮ್ಮ ನಿಮ್ಮಂತ ಸಾದಾ ಮಂದಿನ ಸಹ ಎಫೆಕ್ಟ್ ಆಗ್ತೈತಿ, ಬರೀ ಹೃದಯ ರೋಗಿಗಳು ಅಷ್ಟೇ ಅಲ್ಲ. ಈಗ ನಾವು ಹಬ್ಬ ಮಾಡೋದು ಬೇರೆಯವ್ರಿಗೆ ತೊಂದರೆ ಕೊಡೋಕಲ್ಲ, ಬೇರೆಯವರು ಸಹ ನಮ್ಮ ಸಂತೋಷದಲ್ಲಿ ಅವರು ಪಾಲ್ಗೊಳ್ಳಬೇಕು. ಹೀಗಾಗಿ ದಯಮಾಡಿ ಯಾವುದೇ ಕಾರಣಕ್ಕೂ ಸೊ ಎಸ್ ಬಿ ಐ ಅವರು ನಿಮ್ಗೆ ಅನುಮತಿ ಕೊಟ್ಟರು ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಎರಡು ಬಾಕ್ಸ್ ಅನ್ನ ದಯಮಾಡಿ ಮೀರ್ಲಿಕ್ಕೆ. ಹಾ, ಎರಡು ಬಾಕ್ಸ್ ಎಷ್ಟು ಸೌಂಡ್ ಬರ್ತದೆ ಅಷ್ಟಕ್ಕೆ ಎಷ್ಟು ಬೇಕಾದಷ್ಟು ಕುಣಿದಾಡ್ಬೋದು. ಬಟ್ ದೊಡ್ಡ ದೊಡ್ಡದು ನೀವು ಸೌಂಡ್ ಬಾಕ್ಸ್ ತಂದು ಆ ಮಹಾಮಂಡಳದ ತಂದ್ರ, ಆ ಊರ ತಂದ್ರ, ಈ ಊರ ತಂದ್ರ ಅಂತ ಹೇಳಿ ತಂದು ಶಬ್ದ ಮಾಲಿನ್ಯ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆರೋಗ್ಯಕ್ಕೂ ನೀವು ತೊಂದರೆಯನ್ನ ಉಂಟು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನು ನಾಲ್ಕನೇದು ಗೌರ್ಮೆಂಟ್ ಸ್ಟ್ಯಾಂಡಿಂಗ್ ಆರ್ಡರ್ ಇದೆ, ಮಣ್ಣಿನ ಗಣಪತಿಯನ್ನು ನಾವು ಕೂರಿಸಬೇಕು, ಆಮೇಲೆ ಪಿ ಒ ಪಿ ಗಣಪತಿಯನ್ನು ಕೂರಿಸಬಾರ್ದು. ವಿವಿಧ ಬಯೋಡಿಗ್ರೇಡೇಬಲ್, ನಾನ್ ಬಯೋಡಿಗ್ರೇಡೇಬಲ್ ಕಲರ್ಸ್ ಅಂತ ಕರಿತಾರೆ. ಅವು ನೀರಲ್ಲಿ ಹಾಕಿದ್ರು ಮಣ್ಣಾಗ ಹಾಕಿದ್ರು ಅವು ಕರಗುದಿಲ್ಲ, ಹಂಗೆ ಇರ್ತಾವ. ಅಂತವನ್ನ ಬಳಸಬಾರ್ದು, ಪರಿಸರಕ್ಕೆ ಅವು ಶಾಶ್ವತ ಹಾನಿಯನ್ನು ಉಂಟು ಮಾಡ್ತಾವ ಅಂತೇಳಿ. ಹೀಗಾಗಿ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಇಲಾಖೆ ಸಚಿವರು ನಮಗೂ ಸಿ ಒ ಎಸ್ ಪಿ ಸಾಹೇಬ್ಗೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೇನೆ, ಎನ್ಫೋರ್ಸ್ ಮಾಡಿ ಅಂತೇಳಿ ಹೋದ ವರ್ಷ ಹೇಳಿದ್ರು, ಈ ವರ್ಷ ಹೇಳ್ಯಾರ. ಸಾಧ್ಯವಿದ್ದಷ್ಟು ಮಟ್ಟಿಗೆ ಬರ್ತಾ ಬರ್ತಾ ನಾವು ಪರಿಸರ ಸ್ನೇಹಿ ಗಣಪತಿ ಕಡೆ ಹೋಗ್ಬೇಕು ನಾವು. ಸೊ ಈಗ ನೀವು ಕೇಳಿದ್ರೆ ಏನಂತ, ಇಲ್ಲ ನಾವು ಹೋದ ವರ್ಷ ಆರ್ಡರ್ ಕೊಟ್ಟಿವಿ, ಗಣಪತಿ ಎಲ್ಲ ಬ- ಬಂದು ಬರ್ತೈತಿ, ಈಗ ನೀವು ಈಗ ಹೇಳಿದ್ರೆ ಹೆಂಗಂತೇಳಿ. ಬಟ್ ಮುಂದಿನ ಸಲಕ್ಕಾದ್ರೂ ಜಾಸ್ತಿ ಮಣ್ಣಿನ ಗಣಪತಿಗಳು ಪರಿಸರ ಸ್ನೇಹಿ ಬರಬೇಕು. ಈ ವರ್ಷನೂ ಜಾಸ್ತಿ ಮಣ್ಣಿನ ಗಣಪತಿ ಕಡೆ, ಪರಿಸರ ಸ್ನೇಹಿ ಗಣಪತಿ ಕಡೆ ತಾವು ಒಲವನ್ನ ಇದು ಮಾಡಬೇಕು. ಇನ್ನ ನಮ್ ಕೆ ವಿ ಬಂದಿದೆ. ಓಕೆ, ಸೊ ಈಗ ನಿಮ್ಗೆ ಡೈರೆಕ್ಟ್ ಒಂದೊಂದ್ಸಲ ಏನ್ ಮಾಡ್ಕೋತೀರಿ, ಹೂತ್ ಹಾಕ್ತೀರಿ. ಆ ಹೂವು ಕಳಿಸಿದ್ದು ಮಂದಿ ಮೇಲೆ ಬಿದ್ರೆ ಕಿಡಿಯ ಬಿದ್ದು ಸ್ಪಾರ್ಕ್ ಆಗಿ ಕರೆಂಟ್ ಆಗಿ ಮಂದಿ ತಿಳ್ಕೊಳ್ಳೋ ಇದಿರ್ತೈತಿ. ಸೊ ಮಹಾಮಂಡಳದ ಜವಾಬ್ದಾರಿ ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ಕರೆಕ್ಟ್ ಆಗಿ ತಗೋಬೇಕು. ಸೊ ಅವ್ರ ಹತ್ರ ಕರೆಕ್ಟ್ ಪರ್ಮಿಷನ್ಸ್ ತಗೋಬೇಕು. ಸೊ ಈಗ ನಿಮ್ ಸ್ಟ್ರೆಂತ್ ಜಾಸ್ತಿ ಇರ್ತೈತಿ, ಮೈಟ್ is right ಅಂತ ಕರಿತೀವಿ. ಜಾಸ್ತಿ ಜನ ಇದ್ರೆ ನೀವು ಹೇಳಿದ ಕರೆ ಆಗ್ತೈತಿ, ಕಾನೂನು ವೈಲೇಟ್ ಮಾಡೋದು ಅಂತ ತಿಳ್ಬೋದು. ಬಟ್ ಅದರ ಅದನ್ನು ಮಾಡಕ್ ಹೋಗಿ ಏನ್ ಮಾಡ್ತೀವಿ, ಮಾಡತಾ ಬಂದ್ರೆ ನಿಮ್ಮ ಆಜು ಬಾಜು ಇದ್ದವರೇ ಸಹಾಯ ಆಗ್ತೈತಿ. ಅದಕ್ಕೆ ಅನುಕೂಲ ಅನುವು ಮಾಡಿಕೊಡಿ ಕೊಡ್ಬೇಕು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ನೀವು ನೀವು ನಿಯಮವಾಗಿ ನಿಯ- ನಿಯಮಾನುಸಾರ ನೀವು ಕರೆಕ್ಟ್ ಕನೆಕ್ಷನ್ ತಗೋ, ಕರೆಕ್ಟ್. ಸೊ ನೀವು ಯಾರ್ಯಾರು ಪರ್ಮಿಷನ್ ಕೊಡ್ತಾರ, ಸೊ ಅವ್ರಿಗೆ ನಾವು ಕೊಡೋಣ. ಮತ್ತೆ ನಮ್ಮಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಇದೆ. So single window system staff ಎಲ್ಲಿ ಕುಂತಿರ್ತಾರೆ, ಹೋದ ವರ್ಷ
ಟೌನ್ ಪೊಲೀಸ್ ಸ್ಟೇಷನ್ದಾಗ ಮಾಡಿಸ್ತೀವಿ sir.
Town police station town police station ಅಲ್ಲಿ ನೀವು ನಿಮ್ಮ ಸಿಬ್ಬಂದಿನ ಕೂಡಿಸಿದ್ರಿ.
ಎಲ್ಲರೂ ಕೂಡ ಅಲ್ಲೇ ಬಂದು ಒಂದೇ ಕಡೆ ಕೊಟ್ಟು ತಗೊಳ್ಳೋದು ವ್ಯವಸ್ಥೆ.
ಆಮೇಲೆ ಮುನ್ಸಿಪಾಲ್ಟಿ,
ಮುನ್ಸಿಪಾಲ್ಟಿ, ಕೆ ಬಿ ಎಲ್ಲ ಒಂದೇ ಕಡೆ.
ಅದೇ ಇದು ಮುನ್ಸಿಪಾಲ್ ಬಂಡಿ ಹೋಟೆಲ್ ಬಂದು ದೂರ ಇದೆ ನೀವು. ಹಾ, ಈಗ ಬಂಡಿ ಹೋಟೆಲ್ ನೀವು ನಮ್ಮ ಸ್ಟಾಫ್ ಅನ್ನು ಕೊಡಬೇಕು. ಮುನ್ಸಿಪಾಲ್ಟಿಯಿಂದ ಕೆ ಬಿ ಅವರು ಸ್ಟಾಫ್ ಅನ್ನು ಕೊಡ್ತಾರ, ಎಸ್ ಪಿ ಸಾಹೇಬ್ ಸ್ಟಾಫ್ ಅಲ್ಲೇ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾರೆ. ನೀವು ಸಿಂಗಲ್ ಅಪ್ಲಿಕೇಶನ್ ಕೊಟ್ಟರೆ ಸಾಕು, ಎಲ್ಲ ಅವರೇ ಕ್ಲಿಯರ್ ಮಾಡ್ಬೋದು. ಕರೆಕ್ಟ್. ಸೊ ಯಾವ ದಿನಾಂಕದಿಂದ ಸಿಂಗಲ್ ವಿಂಡೋ ಸಿಸ್ಟಮ್ ಕೆಲಸ ಸ್ಟಾರ್ಟ್ ಮಾಡಬೇಕು? ಏಳನೇ ತಾರೀಕು ಗಣಪತಿ ಕೊಡಿಸ್ತಾರೆ.
ಒಂದ್ ತಾರೀಕಿನ ಚಾಲೂ ಮಾಡ್ತೀವಿ.
ಒಂದನೇ ತಾರೀಕಿನಿಂದ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ. ಪರ್ಮಿಷನ್ ನೀವು ಕೆ ಬಿ ಆಫೀಸ್ ಹೋಗೋದು, ಮುನ್ಸಿಪಾಲಿಟಿ ಹೋಗೋದು, ಪೊಲೀಸ್ ಸ್ಟೇಷನ್ ಅಡ್ಡಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಅವ್ರು ಅಲ್ಲೇ ಇರ್ತಾರ. ಬೇರೆ ವ್ಯಾಪ್ತಿಯಲ್ಲಿ ಬರಂಗಿತ್ತಂದ್ರ ಅವ್ರ ಇನ್ಸ್ಪೆಕ್ಟರ್ ಬೇರೆ ರೀತಿ ಕಾಂಟ್ಯಾಕ್ಟ್ ಮಾಡ್ಕೋದ್ರ, ಇಲ್ಲಿ ಬೇರೆ ಸೆಕ್ಷನ್ ಆಫೀಸರ್ ಬರಂಗಿತ್ತಂದ್ರ ಅವರ ಕಾಂಟ್ಯಾಕ್ಟ್ ತಗೊಂಡು ಪರ್ಮಿಷನ್. ಕರೆಕ್ಟ್. ಆಮೇಲೆ ನೀವು ಮೈಕ್ ಪರ್ಮಿಷನ್, ನೀವು ಆ, ಗಣಪತಿ ಇಟ್ಟ ಜಾಗದಲ್ಲಿ ಮೈಕ್ ಪರ್ಮಿಷನ್ಗೆ ಮತ್ತು ಪ್ರೊಸೆಷನ್ ಅಲ್ಲಿ ಮೈಕ್ ಪರ್ಮಿಷನ್, ನೀವು ನಿಯಮಾನುಸಾರ ಪರ್ಮಿಷನ್ಸ್ ಅನ್ನ ತಗೊಳ್ಳಿ. ಯಾವ ಪರ್ಮಿಷನ್ಸ್ ತಗೋಬೇಕು ಅನ್ನೋ ಕಡ್ಡಾಯವಾಗಿ ನೀವು ತಗೋಬೇಕು. ನಿಮ್ ಸ್ಟಾಫ್ ಒಂದನೇ ತಾರೀಕಿನಿಂದ ಅಲ್ಲಿ ಡೆಪ್ಯೂಟ್ ಮಾಡಬೇಕು ಸಾಹೇಬ್ ಪೊಲೀಸ್ ಸ್ಟೇಷನ್. ಕರೆಕ್ಟ್.
ಫೈರ್ ಬ್ರಿಗೇಡ್ ಆಫೀಸ್ನವರು ಪ್ರತಿ ಸಲ ಮಾಡ್ತಾರೆ. Fire brigade office.
ಗೌರವಾನ್ವಿತ ಆ, ಜಿಲ್ಲಾಧಿಕಾರಿಗಳಾದಂಥ ಗೋವಿಂದ ಸರ್, ಸಿ ಒ ಸಾಹೇಬರಾದಂಥ ಭರತ್ ಸರ್ ಅವರೇ, ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಗೌರವ ಅವರೇ, ಹಾಗೂ ನಮ್ಮ ಮಹಾಮಂಡಳದ ಆ, ಅಧ್ಯಕ್ಷರವರೇ, ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಇಲ್ಲಿ ಕರೆದಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ, ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಮಹಾಮಂಡಳಿಯ ಆ, ಗಣೇಶ ಮಂಡಳಿ ಮತ್ತು ಗಣೇಶ ಮಹಾಮಂಡಳಿಯ ಅಧ್ಯಕ್ಷರ ಪದಾಧಿಕಾರಿಗಳೇ, ಹಾಗೆ ಅದೇ ರೀತಿ ಅಂಜುಮನ್ ಕಮಿಟಿಯ ಮತ್ತು ಬೇರೆ ಬೇರೆ ಈದ್ ಮಿಲಾದ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಇರ್ತಕ್ಕಂಥ ಎಲ್ಲ ಸಹೋದರ ಅಧಿಕಾರಿಗಳು, ಮಾಧ್ಯಮದ ಸ್ನೇಹಿತರು, ಅವರ ಹಿನ್ನೆಲೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೀವು ಒಂದು ಇದೊಂದು ವಿಶೇಷ ಸಭೆ ಇದು. ಏನಂದ್ರೆ ಆ, ಯಾವಾಗಲೂ ಡಿ ಸಿ ಅವರು ಸಾಹೇಬ್ರ ನೇತೃತ್ವದಲ್ಲಿ ಪೀಸ್ ಕಮಿಟಿ ಮೀಟಿಂಗ್ ಯಾವಾಗಲೂ ಕೂಡ ಮಾಡಿಲ್ಲ ಅಂತ ನಾನು ಅನ್ಕೋತೀನಿ. ಆಗಿದೆ ಯಾವಾಗ?
ಹಾಗೆ ಸರ್, ಹಾಗೆ.
ಆಗೈತೆ, ಲಾಂಗ್ ಬ್ಯಾಕ್ ಆಗಿರ್ಬೋದು ಮೋಸ್ಟ್ಲಿ.
ಹ್ಞೂ ಸರ್, ಹಾಗೆ.
ಓಕೆ, ಸೊ ಈಗ ನಾವು ಈಗ ಇಲ್ಲಿ ನಾವು ಬಹಳ ಜನ ಏನು ಬಹಳ ಮಾತಾಡೋದಿಲ್ಲ. ಜಸ್ಟ್ ನಮ್ದೊಂದು ಆಶೆ ಇದೆ, ಇಚ್ಛೆ ಇದೆ. ಆ ಇಚ್ಛೆಯನ್ನು ತಮ್ಮ ಎಲ್ಲ ಮಹಾಮಂಡಳದವ್ರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಾವೆಲ್ಲ ಅದನ್ನ ಆ, ಚಾಚು ತಪ್ಪದೆ ಅನುಸರಿಸಬೇಕನ್ನೋದು ನಮ್ದು ಒಂದು ವಿಚಾರ ಇದೆ. ಏನು ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಗದಗ ಜಿಲ್ಲೆ ಶಾಂತಿಗೆ ಹೆಸರಾದಂಥದ್ದು ಮತ್ತು ಇಲ್ಲಿ ಐತಿಹಾಸ ಐತಿಹಾಸಿಕವಾಗಿ ಪ್ರಸಿದ್ಧವಾದಂತಹ ಒಂದು ಜಿಲ್ಲೆ. ಈ ಜಿಲ್ಲೆಯಿಂದ ಒಂದು ಒಳ್ಳೆಯ ಸಂದೇಶ ಎಲ್ಲ ಕಡೆಗೆ ಹೋಗ್ಬೇಕು ಅನ್ನೋದು ನಮ್ದು ಆಸೆ ಇದೆ. ನಾವು ರೀಸೆಂಟ್ಲಿ ಗದಗಲ್ಲಿ ಮೀಟಿಂಗ್ ಮಾಡಿದಾಗ ನಮ್ಮ ಆ, ಏನು ಬಳ್ಳಾರಿ ಗುರುಗಳಿದ್ರು, ಎಲ್ಲರೂ ಇದ್ರು.
ಇದ್ರು, ಬೇರೆ ಬೇರೆ ನಮ್ಮ ಗಣೇಶ ಮಹಾಮಂಡಳ ಸದಸ್ಯರು ಅಲ್ಲಿ ಕೂಡ ಹೇಳಿದ್ರು, ಲಕ್ಷ್ಮೇಶ್ವರದಲ್ಲಿ ಹೇಳಿದ್ರು, ಮುಂಡ್ರಿಗೆಲ್ಲೂ ಕೂಡ ಹೇಳಿದ್ರು. ಒಂದು ವಿಶೇಷವಾದ ಒಂದು ಏನು ಪ್ರಯತ್ನ ಇಲ್ಲಿಂದ ಪ್ರಾರಂಭ ಆಗ್ಬೇಕು ಅಂತ ಹೇಳಿ ನಮ್ದು ಆಶೆ ಇದೆ. ತಾವೆಲ್ಲರೂ ಅದಕ್ಕೆ ಸಹಕಾರ ಮಾಡಬೇಕು. ಪ್ರಥಮವಾಗಿ ಏನು ಈ ಗಣೇಶ ಏನು ಮಂಡಳಿಗಳಿದ್ದಾವೆ, ಎಲ್ಲ ಎಲ್ಲ ಊರಲ್ಲಿ ಒಂದೊಂದು ಮಹಾಮಂಡಳವನ್ನ ಮಾಡ್ಕೊಂಡು ಅವೇ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಹಾಮಂಡಳಗಳನ್ನ ಮಾಡ್ಕೊಂಡು ನೀವೇ ಒಂದು ಏನು ನಾವೇನ್ ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ ಅದನ್ನೆಲ್ಲ ನೀವೇ ಸೇರಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ತಾಲೂಕು ಆಡಳಿತ ಜೊತೆಗೆ ಸಹಕಾರ ಮಾಡಬೇಕು. ಎಲ್ಲ ನಾವು ಸರ್ಕಾರದ ಅಥವಾ ಎಲ್ಲ ಇಲಾಖೆಗಳಿಂದ ಆಗ್ಲಿ ಅಂತ ಹೇಳಿ ನಾವು ವೇಟ್ ಮಾಡಬಾರ್ದು ಅನ್ನೋ ಸಲುವಾಗಿ ಮತ್ತು ಇಲಾಖೆ ಸೈಡ್ ಇಂದ ನಿಮ್ಗೇನು ಸಹಕಾರ ಬೇಕು, ಜಿಲ್ಲಾಡಳಿತ ಅಥವಾ ತಾಲೂಕು ಆಡಳಿತ ಸೈಡ್ ಇಂದ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ಬೋದು, ಮತ್ತೊಂದಾಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ನಾವು ಸಹಕಾರ ಕೊಡ್ಲಿಕ್ಕೆ ಎಲ್ಲ ರೀತಿಯಿಂದ ಏನ್ ಬರುತ್ತೆ ಎಲ್ಲ ಅನುಕೂಲತೆಗಳನ್ನು ನಾವು ಮಾಡಿಕೊಡ್ತೇವೆ. ಯಾರಿಗೂ ಕೂಡ ಯಾವುದೇ ಅನಾನುಕೂಲತೆ ಆಗ್ಲಿಕ್ಕೆ ಯಾವುದೇ ಅವಕಾಶ ಕೊಡ್ಲಾರ್ದಂಗೆ ನಾವು ಮಾಡಿಕೊಡ್ಲಿಕ್ಕೆ ನಾವು ಕೂಡ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೇವೆ. ಅದು ಗಣೇಶ ಹಬ್ಬ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಯಾವುದೇ ಹಬ್ಬ ಇರ್ಬೋದು, ಸೊ ಎಲ್ಲ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಳ್ತೀವಿ. ಬಟ್ ನಮ್ಮ ಕಡೆಯಿಂದ, ಜಿಲ್ಲಾಡಳಿತದ ಕಡೆಯಿಂದ ನಮ್ಗೆ ಕೆಲವು ವಿನಂತಿ ಇದೆ. ಆಲ್ರೆಡಿ ಗದಗದಲ್ಲಿ ಮಹಾಮಂಡಳ ಇದೆ. ಸೊ ನೀವು you have to coordinate with all the Ganesha ಮಂಡಳಿಸ್. ಮೊನ್ನೆ ಕೂಡ ನಾವು ಮೀಟಿಂಗ್ ಮಾಡಿ ನಾವು ಹೇಳಿದ್ವಿ. ಅದೇ ರೀತಿ ಲಕ್ಷ್ಮೇಶ್ವರ ವಿಸಿಟ್ ಮಾಡಿದಾಗ ಲಕ್ಷ್ಮೇಶ್ವರಲ್ಲಿ ಕೂಡ ಒಂದು ಮಹಾಮಂಡಳ ಮಾಡ್ಲಿಕ್ಕೆ ನಾವು ಹೇಳಿದ್ವಿ. ಅಂದ್ರೆ ಒಬ್ಬೊಬ್ರು ಒಂದೊಂದು ತರ ಮಾಡ್ಕೊಂತ ಹೋಗ್ತಾರೆ. ಹೇಗಾಗ್ತದೆ ಅಂತಂದ್ರೆ, ಈಗ ಬಿಡಿ ಮೊಬೈಲ್ ಹಾಕಿ ನೀವು ಕೇಳ್ಕೊಳ್ಳಿ, ಡೈರೆಕ್ಟ್ ಮಾತಾಡ್ತಾ ಇದ್ದೀವಿ, ಮತ್ತೆ ರೆಕಾರ್ಡಿಂಗ್ ಯಾಕೆ? ಸೊ ಏನಾಗ್ತದೆ ಅಂತಂದ್ರೆ, ಕರ್ನಾಟಕ ರಾಜ್ಯದಾಗ ಎಲ್ಲ ಕಡೆ ಗಣೇಶ ಹಬ್ಬ ಮುಗಿರ್ತದೆ, ಗದಗ ಜಿಲ್ಲೆದಲ್ಲಿ ಗಣೇಶ ಹಬ್ಬ ನಡೀತದೆ. ಲಕ್ಷ್ಮೇಶ್ವರದಲ್ಲಿ ಲಾಸ್ಟ್ ಟೈಮ್ ಇಪ್ಪತ್ಮೂರು ಇಪ್ಪತ್ತೈದು ದಿವಸ ಗಣೇಶ ಕಳಿಸಿದ್ರು. ಬೆಂಗಳೂರಿನಲ್ಲಿ ಕೆಲವರು ಇನ್ನೂ ಮುಗಿದಿಲ್ಲ ಅಂತ ನಿಮ್ಮಲ್ಲಿ. ಸೊ ಈ ರೀತಿ ಕೆಲವು ಇಶ್ಯೂಗಳು ಬರ್ತಾ ಇರೋದ್ರಿಂದ ಒಂದು ಪ್ರಾಪರ್ ಕೋಆರ್ಡಿನೇಷನ್, ಪ್ರಾಪರ್ ಒಂದು ಏನು ಹೊಂದಾಣಿಕೆ ಅವಶ್ಯಕತೆ ಇದೆ. ಆದ್ರಿಂದ ಕೆಲವು ನಮ್ದು ವಿಶೇಷ ವಿನಂತಿಗಳಿದೆ ಅಂತಂದ್ರೆ, ಇಲಾಖೆ ನಿಮ್ಗೇನ್ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ಬೋದು, ಮತ್ತೊಂದೆಲ್ಲ ನಾವು ಮಾಡಿಕೊಡ್ತೀವಿ. ಸಾಧ್ಯದಷ್ಟು ಒಂದೇ ದಿವಸ ಒಂದೂರಲ್ಲಿ ಒಂದೇ ದಿವಸ ಗಣೇಶಗಳನ್ನೆಲ್ಲ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಿಮ್ಮಲ್ಲಿ ಕೂಡ ಪ್ರಯತ್ನ ಮಾಡೋದು. ಒಂಬತ್ತು ಎಷ್ಟು ದಿವಸ, ಒಂಬತ್ತು ದಿವಸ ಎಲ್ಲರೂ ಅವತ್ತು ಹೋಗ್ಲಿಕ್ಕೆ ನಿಮ್ ಜವಾಬ್ದಾರಿ. ಹಾ, ಮೀಟಿಂಗ್ ಮಾಡಿ ಹೋಗ್ಸಿ. ನಾವಿದನ್ನ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಎಲ್ಲಾ ಪೊಲೀಸ್ ಇಲಾಖೆ ಮಾಡ್ಲಿ ಅಥವಾ ಜಿಲ್ಲಾಡಳಿತ ಮಾಡ್ಲಿ, ತಾಲೂಕು ಆಡಳಿತ ಮಾಡ್ಲಿ ಅಂತ ಕಾಯಬಾರ್ದು. ಇದು ಹಬ್ಬ ಎಲ್ಲರೂ ಸೇರಿ ಮಾಡುವಂಥದ್ದು. ನೀವೆಲ್ಲ ಸೇರಿ ಪ್ರಯತ್ನ ಮಾಡ್ಬೇಕಂದ್ರೆ ನಾವು ಸಹಕಾರ ಕೊಡ್ತೀವಿ. ಆಯ್ತಾ? ಪೊಲೀಸರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಎವ್ರಿ ಡೇ ಬಂದೋಬಸ್ತ್ ಮಾಡೋದು becomes very difficult. Quality delivery ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಈಗ ಸಪೋಸ್ ಗದಗಲ್ಲಿ ನೀವು ಒಂಬತ್ತು ದಿವಸ ಮಾಡ್ತೀವಿ ಅಂದ್ರೆ ನಾವು ಲಕ್ಷ್ಮೇಶ್ವರಿಗೆ ಇನ್ನೊಂದು ಡೇಟ್ ಕೊಡ್ತೀವಿ, ಅವರು ಅವತ್ತು ಹೋಗ್ಲಿ, ನಮಗೂ ಬಂದೋಬಸ್ತ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆ ರೀತಿ ಎಲ್ಲ ಒಂದು ಒಂದು ದಿವಸ ಎಲ್ಲಾ ಗಣೇಶಗಳನ್ನು ಕಳಿಸ್ಲಿಕ್ಕೆ ಹಂಗಂತೇಳಿ ತುಂಬಾ ಹದಿನೈದು ದಿವಸ ಇಪ್ಪತ್ತು ದಿವಸ ಮಾಡುವಾಗಿಲ್ಲ. Last eleven days eleven days ಒಳಗೆ ಎಲ್ಲ ಎಲ್ಲಿ ಇಡೀ ಜಿಲ್ಲೆಯಲ್ಲಿ ಗಣೇಶಗಳು ಮುಗಿದಿರ್ಬೇಕು.
ಸೊ ಆ ರೀತಿ ಪ್ಲಾನ್ ನಮ್ಮ ಅಧಿಕಾರಿಗಳು ಕೂಡ ಇದನ್ನ ಕೋಆರ್ಡಿನೇಟ್ ಮಾಡಬೇಕು, ಲೋಕಲ್ ಗಣೇಶ ಮಹಾಮಂಡಳಿಗಳ ಜೊತೆಗೆ ಒಂದು ಒಂದು ಇದೊಂದು ಪದ್ಧತಿಯನ್ನು ತಾವೆಲ್ಲ ಪ್ರಾರಂಭ ಮಾಡಬೇಕು. ಮತ್ತೆ ಮುಂದೆ ಒಂದ್ಸಲ ಇದೇನು ಒಂದೇ ದಿವಸ ಕಳಿಸೋದಿದೆ, ಮುಂದೆ ಒಂದ್ ದಿವಸ ನೀವು ಪ್ರಯತ್ನ ಮಾಡ್ಬೇಕು, ಊರಿಗೆ ಒಂದೇ ಗಣೇಶ ಕೊಡಿಸೋದು, ಒಂದು ಊರು ಒಂದು ಗಣೇಶ ಪ್ರಯತ್ನ ಮಾಡಿ, ಆಯ್ತಾ? ಸೊ ಒಳ್ಳೆ ಅದನ್ನ ವಿಜೃ ವಿಜೃಂಭಣೆಯಿಂದ ನೀವು ಮಾಡ್ಬೋದು. ಇದೇ ವರ್ಷ ಅದು ಮಾಡ್ಲಿಕ್ಕೆ ಆಗಲ್ಲ, ಮುಂದೆ ತಾವು ಅದನ್ನು ಪ್ರಯತ್ನ ಕೂಡ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಅದೇ ರೀತಿ ಈ ರೂಟ್ಗಳು ಯಾವ್ದಾದ್ರು ಹೊಸ ರೂಟ್ ಕೇಳೋದು ಅಥವಾ ಎಂಡ್ ಮೂಮೆಂಟ್ ಅಲ್ಲಿ ಲಾಸ್ಟ್ ನಾವು ಆ ರೂಟಲ್ಲಿ ಹೋಗ್ತೀವಿ, ಈ ರೂಟಲ್ಲಿ ಹೋಗ್ತೀವಿ ಅಂತ ಯಾರು ಹೇಳ್ತಕ್ಕಂಥದ್ದು. ಯಾಕಂದ್ರೆ ನಾವು ಅದ್ರ ಮೇಲೆ ಸಾಕಷ್ಟು ಪ್ರಿಪರೇಷನ್ ಮಾಡೋದಿರ್ತದೆ. ಯಾವ್ದೋ ಪ್ರತಿಯೊಂದು ರೂಟ್ಗೂ ಅದರದ್ದೇ ಆದ ಮಹತ್ವ ಇರ್ತವೆ, ಮತ್ತೊಂದು ಸಮಸ್ಯೆಗಳಿರ್ತವೆ. ಸೊ ನಾವು ಏನ್ ನಿಮಗೆ ಆಲ್ರೆಡಿ ನಮ್ಮ ಅಧಿಕಾರಿಗಳು ಒಂದೊಂದು ಪೊಲೀಸ್ ಸ್ಟೇಷನ್ ಲೆವೆಲ್ ಎಲ್ಲ ಶಾಂತಿ ಸಭೆಗಳನ್ನು, ಸೌಹಾರ್ದ ಸಭೆಗಳನ್ನು ಮಾಡಿದ್ದಾರೆ. ಸೊ ನಿಮಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಅದನ್ನ ದಯವಿಟ್ಟು ಎಲ್ಲರೂ ಪಾಲಿಸಬೇಕು. ಮತ್ತು ಯಾವ ರೂಟಲ್ಲಿ ಹೋಗ್ತೇವೆ, ಆ ರೂಟ್ ಅಲ್ಲಿ ನೀವು ಎಷ್ಟು ಎತ್ತರದ ಗಣೇಶಗಳನ್ನ ಒಯ್ಲಿಕ್ಕೆ ಸಾಧ್ಯತೆ ಮೊದಲೇ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಾಂದ್ರೆ ಏನ್ ಮಾಡ್ತಾರೆ, ರಾತ್ರಿ ಎಲ್ಲ ಕೆ ವೈರ್ ಕಟ್ ಮಾಡ್ಕೊಂಡು ಕೂತ್ಕೊಂಡು ಇಡೀ ಊರು ತುಂಬಾ ಕರೆಂಟ್ ಹೋಗ್ತದೆ. ಎಲ್ಲಾದ್ರೂ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಅದು ಆಗ್ಬಾರ್ದು. ನಾವು ಮೊದಲೇ ಆರ್ಡರ್ ಕೊಟ್ಟಿವಿ ಸರ್, ನಾವು ಮೊದಲೇ ಇದು ಮಾಡಿದ್ವಿ ಸರ್ ಅಂದ್ರೆ ಅದು ನಿಮ್ದು ಜವಾಬ್ದಾರಿ. ನಿಮ್ ರೂಟಲ್ಲಿ ಹೋಗಿ ಎಲ್ಲಿ ಹೋಗ್ತಾ ಇದ್ದೀರಿ, ಆ ರೂಟಲ್ಲಿ ಎಷ್ಟು ಹೈಟ್ ಗಣೇಶ ತಗೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಅದನ್ನ ನೋಡಿ ನೀವು ಆರ್ಡರ್ ಕೊಡ್ಬೇಕಲ್ಲ. ಅಥವಾ ಆ ಆ ರೂಟಲ್ಲಿ ಹೋಗಲ್ಲ ಸರ್, ಇನ್ನೊಂದು ರೂಟ್ ಕೊಡ್ರಿ ಅಂತ ಹೇಳೋದು ಲಾಸ್ಟ್ ಮೂಮೆಂಟ್ ಅಲ್ಲಿ. ಸೊ ಆ ರೀತಿ ಯಾವ್ದು ಇಶ್ಯೂಗಳು ಬರಬಾರ್ದು, ಅದನ್ನ ಸರಿಯಾಗಿ ತಾವೆಲ್ಲ ಎನ್ಶೂರ್ ಮಾಡಬೇಕು. ಅದೇ ರೀತಿ ಹೈಟ್ ಕರೆಕ್ಟ್ ಆಗಿ ನೋಡ್ಕೊಂಡು ಮಾಡಿ. ಆಮೇಲೆ ಇತ್ತೀಚೆಗೆ ನಮ್ಗೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಮೊನ್ನೆ ಅರಣ್ಯ ಸಚಿವರು ಮೀಟಿಂಗ್ ಮಾಡಿ, ಅರಣ್ಯ ಮತ್ತು ಪರಿಸರ ಇಲಾಖೆ ಸಚಿವರು ಸಾಧ್ಯದಷ್ಟು ಸಾಧ್ಯದಷ್ಟೆಲ್ಲ ಕಂಪಲ್ಸರಿ ಈ ಏನು ಇಕೋ ಫ್ರೆಂಡ್ಲಿ ಗಣೇಶಗಳನ್ನು ಉಪಯೋಗ ಮಾಡಬೇಕು ಅಂತ ಸಜೆಷನ್ ಕೊಟ್ಟಿದ್ದಾರೆ. ಡಿ ಸಿ ಸಾಹೇಬ್ ಮಾತಾಡುವಾಗ ಅದ್ರ ಬಗ್ಗೆ ಕೂಡ ತಮಗೆಲ್ಲ ಹೇಳ್ತಾರೆ. ಅದನ್ನ ತಾವೆಲ್ಲ ಪಾಲಿಸ್ಬೇಕು. ಯಾಕಂದ್ರೆ ಪರಿಸರವನ್ನ ಕಾಪಾಡ್ಕೋಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಪರಿಸರ ಹಾಳಾಯ್ತು ಅಂತಂದ್ರೆ ಮುಂದೆ ಒಂದು ದಿವಸ ನಮ್ಗೆ ಉಳಿಗಾಲ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಪ್ರಯತ್ನ ಮಾಡಬೇಕು. ಇನ್ನೊಂದು ಬಹಳ ಮಹತ್ವವಾದಂದ್ರೆ ಡಿಜೆ. ಎಲ್ಲ ಇಲ್ಲಿ ಸರ್ ಎರಡು ಬಾಕ್ಸ್ ಹಾಕೋತೀವಿ ಸರ್, ಒಂದ್ ಬಾಕ್ಸ್ ಹಾಕೋತೀವಿ ಸರ್ ಅಂತ ಪೊಲೀಸರು ಹೇಳೋದು. ಆಮೇಲೆ ಅಲ್ಲಿ ಹೋಗಿ ನಿಂತು ನೋಡಿದ್ರೆ ಹಾ ಅದು ನಿಮ್ಗೂ ಗೊತ್ತಿದೆ ನಮಗೂ ಗೊತ್ತಿದೆ ಏನ್ ಪರಿಸ್ಥಿತಿ. ದಯವಿಟ್ಟು ಎಲ್ಲರೂ ಡಿಜೆನ ಅವಾಯ್ಡ್ ಮಾಡಬೇಕು. ಕಲಾ ತಂಡಗಳಿಗೆ, ಸಾಂಸ್ಕೃತಿಕ ತಂಡಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಅದು ಮಹಾಮಂಡಳದಲ್ಲೇ ನಿರ್ಣಯ ಆಗಬೇಕು, ಆಯ್ತಾ? ನೀವೇ ಮಹಾಮಂಡಳದವರು ನಿರ್ಣಯ ಮಾಡಿ ಬಂದು ನಮ್ಗೆ ಒಪ್ಪಿಗೆ ಪತ್ರ ಕೊಡ್ಬೇಕು, ನಾವು ಡಿಜೆ ಸೀಸ್ ಮಾಡಲ್ಲ ಅಂತ, ಡಿಜೆ ಯೂಸ್ ಮಾಡಲ್ಲ ಅಂತ. ಸಬ್ಸಿಕ್ವೆಂಟ್ಲಿ ಯಾವ ಡಿಜೆಸ್ ಬಂತು ಅದನ್ನು ನಾವು ಸೀಸ್ ಮಾಡ್ತೀವಿ. ಲೋಕಲ್ ಆಫೀಸರ್ಸ್ ಅದನ್ನ ಎನ್ಶೂರ್ ಮಾಡಬೇಕು. ಇದು ಅಂಚುಮನ್ ಕಮಿಟಿ ಅವರು ಕೂಡ ಅದನ್ನ ಎನ್ಶೂರ್ ಮಾಡಬೇಕು. ಈದ್ ಮಿಲಾದ್ ಟೈಮ್ ಅಲ್ಲಿ ಡಿಜೆಗಳನ್ನ ಯೂಸ್ ಮಾಡಲಾರ್ದಂಗೆ ನೀವು ಆಲ್ರೆಡಿ ಡಿಸಿಷನ್ ತಗೊಂಡಿದ್ದೀರಿ ಲಾಸ್ಟ್ ಟೈಮ್, ಮತ್ ಕೆಲವರು ಬಂದು ಅದನ್ನ ಇದು ಮಾಡಿದ್ರು. ಈ ಸಲ ಅದು ಕೂಡ ಆ ಡಿಸಿಷನ್ ತಗೋಬೇಕು. ಡಿಜೆಗಳಿಂದ ಯಾರಿಗೂ ಏನು ಉಪಯೋಗ ಆಗುವಂತದ್ದು. ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ನೀವು ಮಾಡಿ ಅದಕ್ಕೆ ಏನೋ ಎಲ್ಲರೂ ನೋಡುವಂಗಿರ್ತದ, ಎಲ್ಲರೂ ಎಂಜಾಯ್ ಮಾಡುವಂಗಿರ್ತದ, ಅಂತ ಕಾರ್ಯಕ್ರಮಗಳನ್ನ ನೀವು ಮಾಡ್ಬೇಕು. ಕೆಲವು ಗಣೇಶಗಳನ್ನ ನಮಗೂ ಕಳಿಸಿದ್ರಿ, ಕರೆಸಿದ್ರಿ, ಎಷ್ಟು ಚೆನ್ನಾಗಿದೆ. ಸೊ ಆ ರೀತಿ ಕಾರ್ಯಕ್ರಮಗಳನ್ನ ತಾವೆಲ್ಲ ಮಾಡ್ಬೇಕು. ಆಮೇಲೆ ಟೈಮಿಂಗ್ ಎಷ್ಟು ನೀವು ಚೆನ್ನಾಗಿ ಮಾಡಿರ್ತೀರಿ ಗಣಪತಿ, ಹಗಲೊತ್ತಲ್ಲಿ ಹೋದ್ರೆ ಎಲ್ಲರೂ ನೋಡ್ತಾರೆ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ಯಾರು ನೋಡ್ತಾರೆ? So before ten o'clock ಅದು ಮುಗಿಯುವಂತ ವ್ಯವಸ್ಥೆ ಆಗ್ತದೆ. ಗಣೇಶ ನಿಮ್ದು procession before ten o'clock ಮುಗಿಲಿಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ಮತ್ತು ಯಾವುದೇ ಹಾಡ ಹಚ್ಚಲಿ, ಮತ್ತೊಂದು ಹಚ್ಚಲಿ, ಅವುಗಳನ್ನ ಮತ್ತೊಂದು ಜಾತಿ ಧರ್ಮಕ್ಕೆ ಏನು ಒಂದು ಅವ್ರ ಭಾವನೆಗಳಿಗೆ ಧಕ್ಕೆ ಆಗುವಂಗಿರಬಾರ್ದು. ಲಾಸ್ಟ್ ಟೈಮ್ ಮೀಟಿಂಗ್ ಇರಲಿಲ್ಲ, ಇಂಥ ಟೌನ್ ಪೊಲೀಸ್ ಮೀಟಿಂಗ್ ಮಾಡಿದ್ರೆ ಇದ್ರೆ ನಿಮ್ ಡಿಜೆ ಮೇಲೆ ಬೇಗ ಹಾಕಿದ್ರು, ಬೈಯು ಬೈಯು ಹಾಡನ್ನ ಹಾಕಿದ್ರು, ಅವನ ಎದುರಿಗಿನವನು ಬೈಯುದು, ಆ ಗಣೇಶನು ಈ ಗಣೇಶನು ಡಿಜೆ ಸಾಂಗ್ ಬೈಯುದು, ಆಯ್ತಾ? ಆಮೇಲೆ ಹಿಂಗ್ ಹಿಂಗ್ ಬಂದು ಕ್ರಾಸ್ ಮಾಡಿ ನಿಂತ್ಬಿಡುದು, ನಾನು ಮುಂದೆ ಹೋಗಂಗಿಲ್ಲ, ನೀನ್ ಮುಂದೆ ಹೋಗಂಗಿಲ್ಲ. ಹಾ, ಸೊ ಆ ತರದ್ದು ಸನ್ನಿವೇಶಗಳಲ್ಲಿ ಅಲ್ಲಿ ಯಾರ ಜೊತೆ ಯುದ್ಧ ಮಾಡಕ್ ಹೋಗ್ತಾ ಇಲ್ಲ, ಹಬ್ಬ ಮಾಡ್ತಾ ಇದ್ದೀವಿ. ಹಬ್ಬ ಹಬ್ಬ ತರ ಇರ್ಬೇಕು. ಹಾ, ಯುದ್ಧ ಮಾಡಕ್ ಹೋಗಿದ್ರೆ ಯಾರು ಇಂಟ್ರೆಸ್ಟ್ ಇದ್ರೆ ಬಾರ್ಡರ್ ಕಳಿಸ್ತೀವಿ, ಲಿಸ್ಟ್ ಕೊಡ್ರಿ ಕಳಿಸ್ಕೊಡ್ತೀವಿ, ಕೊಡ್ರಿ ಕಳಿಸ್ತೀವಿ, ಹೋಗಿ ಯುದ್ಧ ಮಾಡ್ಬೋದು. ಇಲ್ಲಿ ಹಬ್ಬ ಮಾಡ್ತಿದ್ರೆ ಹಬ್ಬ ಮಾಡ್ತಾರೆ, ಆಯ್ತಾ? ಪೊಲೀಸ್ ಪೊಲೀಸ್ ಖುಷಿ ಬರ್ಬೇಕು, ನೀವು ಮಾಡ್ತಾ ಇರೋ ಹಬ್ಬ ನೋಡಿ ಎಷ್ಟು ಚಂದ ಮಾಡತ್ತಾರಪ್ಪ ಈ ಊರಾಗ ಗದಗಲ್ಲಿ, ಎಲ್ಲ ಕಡೆ ಹಿಂಗ್ ಮಾಡ್ಬೇಕು, ಇಷ್ಟು ಒಳ್ಳೆ ಜನ ಇದ್ದಾರೆ, ಒಳ್ಳೆ ಏನಿದೆ ಸಂಸ್ಕೃತಿ ಇದೆ ಅಂತ ಅನಿಸ್ಬೇಕು. ಆ ರೀತಿ ತಾವೆಲ್ಲ ಮಾಡ್ಬೇಕು. ಈ ಪ್ರೊವೋಕೇಟಿವ್ ಸಾಂಗ್ಸ್ ಹಾಕೋದು ಅಥವಾ ಯಾವ್ದಾದ್ರು bunting banners, local police officers C M C ಗಮನಕ್ಕಿಲ್ಲ ಅಂದ್ರೆ ಯಾವ್ದಾದ್ರು ಅಬ್ಜೆಕ್ಷನೇಬಲ್, ಯಾವ್ದಾದ್ರು ಒಂದು ಧರ್ಮ ಜಾತಿಗೆ ತೊಂದರೆ ಆಗುವಂತ ಯಾವುದೇ ಬಂಟಿಂಗ್ಸ್ ಬ್ಯಾನರ್ಗಳನ್ನ ಹಾಕಬಾರ್ದು. ದೇವ್ರ ಬಗ್ಗೆ ಹಾಕೋದು ಒಳ್ಳೇದು. ಒಂದು ಏನು ಈದ್ ಮಿಲಾದ್ ಇರ್ಬೋದು, ಗಣೇಶ ಇರ್ಬೋದು. ಬಟ್ ಇನ್ನೊಬ್ರಿಗೆ ಯಾರ ತುಳಿದು ನಿಂತು ಯಾರ ನಿಂತಂಗೆ, ಯಾರ ಯಾರ ಬಾಣ ಹಿಡ್ದಂಗೆ ಯಾವ್ದು ನಡೀತಾ ಇಲ್ಲ. ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿಸ್ತೀನಿ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಕೂಡ ಮಾಡಿಸ್ತೀನಿ. ಆ ತರ ಯಾರಾದ್ರೂ ಮಾಡಿದ್ರು ಹುಷಾರಾಗಿರ್ಬೇಕು. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಂತ ಯಾರು ಪೋಸ್ಟಿಂಗ್ ಮಾಡೋದು ಯಾರು ಕೂಡ ಮಾಡ್ತಕ್ಕಂಥದ್ದು. ಹಬ್ಬ ಇಲ್ಲಿ ಹಬ್ಬ ತರ ಇರ್ಬೇಕು. ಆಮೇಲೆ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಒಟ್ಟಿಗೆ ಬಂದಿರೋದ್ರಿಂದ ಲೋಕಲ್ ಆಫೀಸರ್ಸ್ ಸ್ಥಳೀಯ ಕಮಿಟಿಯವ್ರ ಜೊತೆ ಡಿಸ್ಕಸ್ ಮಾಡ್ಕೊಂಡು ಕರೆಕ್ಟ್ ಆಗಿ ಡೇಟ್ ಫಿಕ್ಸ್ ಮಾಡ್ಕೋಬೇಕು. ಎರಡು ಕ್ಲಾಶ್ ಆಗುವಂಗಿಲ್ಲ. ಗಣೇಶ ದಿವಸ ಈದ್ ಮಿಲಾದ್ ಇರಬಾರ್ದು, ಈದ್ ಮಿಲಾದ್ ದಿವಸ ಗಣೇಶ ಇರಬಾರ್ದು. ಅದು ಹೇಗೆ ನೀವು ಮಾಡ್ತೀರಿ ಕುತ್ಕೊಂಡು ಪ್ಲಾನ್ ಮಾಡ್ಕೋಬೇಕು, ಮಾಡ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಮತ್ತೆ ಗಣೇಶನ ಎಲ್ಲ ಪ್ರಾಪರ್ ಪೇಂಟಿಂಗ್ ಬ್ಯಾನರ್ ಕಟ್ಟಿದೀವಿ, ಅಲ್ಲಿ ಹೋಗಿ ಮತ್ತೆ ಈದ್ ಮಿಲಾದ್ ಅವ್ರು ಕಟ್ಟಿದ್ರು, ಅಥವಾ ಈದ್ ಮಿಲಾದ್ ಅವ್ರು ಕಟ್ಟಿದ್ರು, ಅಲ್ಲಿ ಹೋಗಿ ಮತ್ತೆ ಗಣೇಶನವ್ರು ಕಟ್ಟಿದ್ರು. ಏನೋ ಇಶ್ಯೂ ಬಂದ್ರೆ ಆ ಸಂಬಂಧಪಟ್ಟ ಆರ್ಗನೈಸರ್ಸ್ ಆರ್ಗನೈಸರ್ಸ್ ರೆಸ್ಪಾನ್ಸಿಬಲ್. ಇಮಿಡಿಯೇಟ್ಲಿ ಯಾರು ಕಟ್ಟಿದ್ರೆ ಅವ್ರು ವಾಪಸ್ ತಗೋಬೇಕು, ಮತ್ತೊಬ್ಬರಿಗೆ ಅವಕಾಶ ಮಾಡ್ಕೊಡ್ಬೇಕು. ಅವ್ರು ಯಾರು ಅವ್ರು ಕಟ್ಟಿದ್ರೆ ಇನ್ನೊಂದು ಅವ್ರು ತಗೋಬೇಕು. ಪೊಲೀಸ್ ಬಂಟಿಂಗ್ಸ್ ಬ್ಯಾನರ್ಸ್ ತರಿಸುದು, ಮುನ್ಸಿಪಾಲಿಟಿ ತೆಗೆಸ್ರಿ, ಅವ್ರು ತೆಗೆಸ್ರಿ. ನೀವು ಮಾಡೋ ಹಬ್ಬ ಬೇರೆ ಬೇರೆ ಯಾಕೆ ಬಂದು ಬಂಟಿಂಗ್ಸ್ ಬ್ಯಾನರ್ಸ್ ಮುಚ್ಕೊಂಡು ಕೂಡ್ಬೇಕು? ಅದು ನಿಮ್ ಕೆಲಸ ಅಲ್ವಾ, ನಿಮ್ ಜವಾಬ್ದಾರಿ ಅಲ್ವಾ? ಇದು ಬಹಳ ನೋಡ್ತಾ ಇದ್ದೀನಿ ನಾನು. ಲಾಸ್ಟ್ ಟೈಮ್ ಗಣಪತಿಯಲ್ಲಿ ಇಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್.
ಆಗ್ಬಾರ್ದು. ಹಬ್ಬ ಮಾಡ್ತಾ ಇದ್ದಾರೆ, ಹಬ್ಬದ ವಾತಾವರಣ ಇರ್ಬೇಕು, ಖುಷಿಯಿಂದ ಇರ್ಬೇಕು, ಒತ್ತಾಯದಿಂದ ಮಾಡುವಂತ ಇರಬಾರ್ದು. ಕಂಪ್ಲೀಟ್ ರೂಟ್ ಅಲ್ಲಿ ನಾವು ಸಿ ಸಿ ಟಿವಿ ಹಾಕ್ಸಿದ್ವಿ. ನಾನು ಬಂದು ನಾನು ಆಫೀಸ್ ಕಮಾಂಡ್ ಸೆಂಟರ್ನಾಗ ಕೂತ್ಕೊಂಡ್ರೆ ನೀವು ಏನ್ ಮಾಡತ್ತೀರಿ ಎಲ್ಲ ಕಾಣ್ತದೆ ನನಗೆ. ಅಂಡ್ ಎವ್ರಿಥಿಂಗ್ ರೆಕಾರ್ಡಿಂಗ್ ಇದೆ ನನಗೆ. ಹೋದ್ ಗಣೇಶನಲ್ಲಿ ಏನಿದೆ ಎಲ್ಲ ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದ್ರು ಸಿಗ್ತದೆ ನನ್ನ ಹತ್ರ. ಅಷ್ಟು ಚೆನ್ನಾಗಿ ನಾವು ರೆಕಾರ್ಡಿಂಗ್ ಮಾಡಿರ್ತೀವಿ. ಇದು ಸಲ ಅಷ್ಟೇ, everything will be recorded. ಏನಾದ್ರು ನ್ಯೂಸೆನ್ಸ್ ಆಯ್ತಂದ್ರೆ ನಾನು ಸಂಬಂಧಪಟ್ಟ ಮಂಡಳಿಯವ್ರನ್ನ ಅಥವಾ ಈದ್ ಮಿಲಾದ್ ಕಮಿಟಿ ಅವರು ಅಥವಾ ಮಹಾಮಂಡಳದವ್ರನ್ನ ನಿಮ್ಮನ್ನೇ ರೆಸ್ಪಾನ್ಸಿಬಲ್ ಮಾಡೋದು. ನೀವು ಲೀಡರ್ಶಿಪ್ ತಗೊಂಡಿದ್ದೀರಿ, ನೀವು ಸಂಭಾಳಿಸೋದು. ಈಗ ನಿಮ್ಗೆ ನಿಲ್ಲುವುದಿಲ್ಲ ಹೇಳಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನಾವು ಸಂಭಾಳಿಸ್ತೇವೆ. ಇಂಥವ್ರು ಏನಾದ್ರು ಸರ್ ತರಲೇ ಇದ್ದಾರೆ ನೋಡಿ ಅಂತಂದ್ರೆ ನಾವು ಸಂಭಾಳಿಸ್ತೇವೆ. ಕರೆಕ್ಟ್ ಆಗಿ ಆಗ್ಬೇಕು. ಇಲ್ಲ ಬೇಕಂತ ಟ್ರ್ಯಾಕ್ಟರ್ ಕೀ ತಗೊಂಡು ಹೋಗುದು, ಬೇಕಂತ ಅದು ಡೀಸೆಲ್ ಖಾಲಿ ಆಗೈತೆ ಅಂತ ನಿಲ್ಸೋದು, ಅದು ಏನ್ ಸಣ್ಣ ಮಕ್ಕಳ ತರಣ. ಅಷ್ಟು ಸಾವಿರಾರು ಜನ ಸೇರಿರ್ತಾರೆ, ಯಾರಿಗೆ ಮಾತಾಡ್ಬೇಕು, ಯಾರಿಗೆ ಕೇಳ್ಬೇಕು? ಆ ಡಿ ಜೆ ಸೌಂಡ್ ಅಲ್ಲಿ ಇನ್ನೊಂದು ಸ್ವಲ್ಪ ವರ್ಷ ನೀವು ಡ್ಯಾನ್ಸ್ ಮಾಡ್ಕೊಂಡು ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೆ.
ಹೌದು.
ಆಗುತ್ತಿಲ್ಲ. ಎಷ್ಟ್ ಮಂದಿ ಹೋಗ್ತಿರ್ತಾರೆ ತಲೆಯಲ್ಲಿ ಆಡ್ಸಕ್ ಕೈ ಹತ್ತಂಗಿಲ್ಲ ಮೇಲೆ.
ಏ ನಾವು ಅಷ್ಟು ಹೋಗ್ತೀವ್ರಿ, ಅದನ್ನ ಮಾಡ್ತಾರೆ.
ಸೊ ಅಂತವೆಲ್ಲ ಅವಾಯ್ಡ್ ಆಗ್ಬೇಕು. ಬಹಳ ಆರೋಗ್ಯಕ್ಕೆ ಸೌಂಡ್ ಪೊಲ್ಯೂಷನ್ ಆಗ್ತದೆ, ನಿಮ್ಮ ಆರೋಗ್ಯಕ್ಕೆ ಹಾನಿ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಆಮೇಲೆ ಕಂಪಲ್ಸರಿ ಎಲ್ಲರೂ ವಾಲಂಟಿಯರ್ಸ್ ಇರಲಿ, ಪೆಂಡಾಲ್ದಲ್ಲಿ ಇರ್ಬೋದು, ಪ್ರೊಸೆಷನ್ ಟೈಮ್ ಅಲ್ಲಿ ವಾಲಂಟಿಯರ್ಸ್ ಇರ್ಬೇಕು. ಅವರು ನಮಗೆ ಐಡೆಂಟಿಫೈಬಲ್ ಇರ್ಬೇಕು. ಅವ್ರು ಏನಾದ್ರು ಇಶ್ಯೂ ಅವರು ಫಸ್ಟ್ ಲೇಯರ್ ಆಫ್ ಬಂದೋಬಸ್ತ್ ಅವ್ರು ಮಾಡಬೇಕು, ಸೆಕೆಂಡ್ ಲೇಯರ್ ಆಫ್ ಬಂದೋಬಸ್ತ್ ನಾವು ಮಾಡ್ತೀವಿ. ಸೊ ಅದನ್ನ ನಾವು ಕರೆಕ್ಟ್ ಆಗಿ ಲೋಕಲ್ ಆಫೀಸರ್ಸ್ ಜೊತೆ ಕೋಆರ್ಡಿನೇಟ್ ಕೋಆರ್ಡಿನೇಟ್ ಮಾಡ್ಕೊಂಡು ಹಂಡ್ರೆಡ್ ಅಥವಾ ಒನ್ ಫಿಫ್ಟಿ ಎಷ್ಟು ಅವಶ್ಯಕತೆ ಇರ್ತದೆ ಅಷ್ಟು ವಾಲಂಟಿಯರ್ ನೋಡ್ಕೊಳ್ಳಿ. ಆಮೇಲೆ ಪೆಂಡಾಲ್ದಲ್ಲಿ ಕೂಡ ಸಿ ಸಿ ಟಿವಿ ಇರುವ ಹಾಗೆ ಎನ್ಶೂರ್ ಮಾಡಿ, ಸೊ that ಏನಿರ್ತದೆ ಎಲ್ಲ ಅಲ್ಲಿ ರೆಕಾರ್ಡಿಂಗ್ ಆಗ್ತದೆ. ಮತ್ತೆ ಕಂಟಿನ್ಯೂಸ್ ಅಲ್ಲಿ ಅಬ್ಸರ್ವೇಷನ್ ಕೂಡ ನಾವು ಇಟ್ಕೊಂಡಿರ್ಬೇಕು. ಆಮೇಲೆ ಕೆಲವು ಕಡೆ ಈ ಹೊರಗಡೆಯವರೆಲ್ಲ ಬಂದು ನ್ಯೂಸೆನ್ಸ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ಲಿಕ್ಕೆ ಬಂದೆ, ಮತ್ತೊಂದು ಬಂದೆ, ಅದ್ರ ಮೇಲೆ ನಿಗಾ ಇಡ್ಬೇಕು. ಆಮೇಲೆ ಯಾರು ಇಲ್ಲಿ ಶಾಂತಿ ಸಭೆ ಬಂದಿರ್ತೀರಿ, ಅಲ್ಲಿ ಯಾರು ನ್ಯೂಸೆನ್ಸ್ ಮಾಡೋರು ಇರ್ತಾರೆ ಅವ್ರಿಗೆ ಬಂದಿರುದಿಲ್ಲ, ಅವ್ರಿಗೆ ಮಾಹಿತಿ ಮುಟ್ಟುದಿಲ್ಲ. ಸೊ ನೀವು ಇಲ್ಲಿ ಬಂದವರು ನಮ್ದೇನ್ ಇನ್ಸ್ಟ್ರಕ್ಷನ್ ಏನಂದ್ರೆ ಅವ್ರಿಗೆ ತಿಳಿಸ್ಬೇಕು. ನಾ ಮತ್ತೊಂದ್ಸಲ ಹೇಳಕ್ಕೆ ಇಷ್ಟಪಡ್ತೀನಿ, ಪೊಲೀಸ್ ಇಲಾಖೆ, ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ನೀವು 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 ಹೇಳಿದ್ರೆ ನೀವು ಒಂದು ಕೇಳಿದ್ರೆ ಹತ್ತು ಬಂದು ನಿಮ್ಮ ಮುಂದೆ ಬಂದು ನಾವು ನಿಮ್ ಸೇವೆ ಕೊಡ್ಲಿಕ್ಕೆ ತಯಾರಿದ್ದೇವೆ, ನಿಮ್ಗೆ ಸಹಾಯ ಮಾಡ್ಲಿಕ್ಕೆ ತಯಾರಿದ್ದೇವೆ, ನಿಮ್ಗೆ ಸಹಕಾರ ಮಾಡ್ಲಿಕ್ಕೆ ತಯಾರಿದ್ದೇವೆ. ಅಷ್ಟೇ ಪ್ರಮಾಣದ ಸಹಕಾರ ನಾವು ನಿಮ್ಮಿಂದ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ಪೀಸ್ಫುಲ್ ಆಗಿರ್ಲಿ, ಶಾಂತಿ ರೀತಿಯಿಂದ ಇರಲಿ, ನೀವು ಶಾಂತ ಇರಬೇಕು, ನಿಮಗೆ ಒಳ್ಳೇದಾಗಬೇಕು, ಅಷ್ಟೇ ನಮ್ಮ ಉದ್ದೇಶ. ಈಗ ನಂದು ಆಲ್ರೆಡಿ ಎರಡನೇ ವರ್ಷ ನಡೀತಾ ಇದೆ, ಇನ್ನೊಂದು ಸ್ವಲ್ಪ ದಿವಸನೇ ಇರ್ಬೋದು, ನಾ ಇಲ್ಲಿಂದ ಹೋಗ್ತೀನಿ. ಸಾಹೇಬ್ ಬರ್ತಾರೆ, ಒಂದು ವರ್ಷ ಇರ್ಬೋದು, ಎರಡು ವರ್ಷ ಇರ್ಬೋದು, ಅವ್ರು ಹೋಗ್ತಾರೆ. ಇಲ್ಲಿ ಇದ್ದು ಬಾಳಿ ಬದುಕಬೇಕಾದವ್ರು ನೀವು. ನಿಮಗೆ ಒಳ್ಳೆ ಶಾಂತಿ ಸುವ್ಯವಸ್ಥೆ ಇರ್ಬೇಕು, ನಿಮ್ಮ ಊರು ಸುಧಾರಣೆ ಆಗ್ಬೇಕು, ನಿಮ್ಮ ಊರು ಉದ್ಧಾರ ಆಗ್ಬೇಕು ಅಂತಂದ್ರೆ ನೀವು ಅದನ್ನ ಕಾಯ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಮೇಲಿದೆ. ನಾವು ಅಧಿಕಾರಿಗಳಾಗಿ ಏನ್ ಸಹಕಾರ ಬೇಕು ಎಲ್ಲ ಸಹಕಾರ ಕೊಡ್ಬೇಕು.
ಈ ರೀತಿ. ಮತ್ತು ಇನ್ನೊಂದು ವಿಶೇಷ, ಗ್ರೀನ್ ಕ್ರ್ಯಾಕರ್ಸ್ ಅನ್ನ ಯೂಸ್ ಮಾಡಬೇಕು. ಎರಡು, ಎಕೋ ಫ್ರೆಂಡ್ಲಿ ಗಣೇಶ ಮತ್ತು ಗ್ರೀನ್ ಕ್ರ್ಯಾಕರ್ಸ್ ಅನ್ನ ಕಂಪಲ್ಸರಿ ಯೂಸ್ ಮಾಡಿ ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಆಗುವುದನ್ನು ತಾವೆಲ್ಲ ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಪರಿಸರ ನಾವು ಕಾಪಾಡ್ಕೋಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ಕೆಲವು ವಿಷಯಗಳನ್ನ ತಮಗೆ ಹೇಳುವಾಗ ಹಾರ್ಸ್ ಅನ್ಸಿರ್ಬೋದು, ಬಟ್ ಎಲ್ಲರೂ ಒಳ್ಳೆಯದಕ್ಕಾಗಿ ಮತ್ತು ಒಂದು ಒಳ್ಳೆಯ ಸಂಸ್ಕೃತಿ ಇಲ್ಲಿಂದ ಪ್ರಾರಂಭ ಆಗಲಿ ಅಂತ. ನೀವು ಮುಂದೆ ಬಂದು ಇದನ್ನೆಲ್ಲ ಮಹಾಮಂಡಳದವ್ರು ಮಾಡಿದ್ರಿ ಅಂತಂದ್ರೆ ಇದೊಂದು ರಾಜ್ಯಕ್ಕೂ ದೇಶಕ್ಕೂ ಮಾದರಿ ಆಗ್ತದೆ. ಈಗ ನಾವು ಬೇಡ ಅನ್ನೋದು, ನೀವು ಮಾಡ್ತೀವಿ ಅನ್ನೋದು, ಆಮೇಲೆ ಕನ್ಫ್ರಂಟೇಷನ್ ಸ್ಟಾರ್ಟ್ ಆಗೋದು, ಇದು ಬೇಡ. ನೀವೇ ನಿರ್ಣಯ ಮಾಡ್ಬೇಕು. ನೀವೇ ನಿರ್ಣಯ ಮಾಡಿ ಸರ್, ನಾವು ಇಂತಿಂತ ಮಾಡಕ್ಕಿದ್ದಾರೆ ನಿರ್ಣಯ ಮಾಡಿ ಸರ್, ನಿಮ್ ಸರ್ಕಾರ ಇರಲಿ ಅಂತ ನೀವು ಬಂದ್ರೆ ನಾವು ಅದಕ್ಕೆ ಏನ್ ಬೇಕಲ್ಲ ಹಂಡ್ರೆಡ್ ಪರ್ಸೆಂಟ್ ಸಹಕಾರ. ನೀವು ಹಂಡ್ರೆಡ್ ಪರ್ಸೆಂಟ್ ಕೇಳಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಹಕಾರ. ನಿಮ್ಮ ಮೇಲೆ ಜವಾಬ್ದಾರಿ. ಗಣೇಶ್ ಮಹಾಮಂಡಳ ಮತ್ತು ಗಣೇಶ್ ಮಂಡಳಿ ಅವರು ಮತ್ತು ಈದ್ ಮಿಲಾದ್ ಕಮಿಟಿ ಅಥವಾ ಅಂಜುಮನ್ ಕಮಿಟಿ ವಾಟೆವರ್, ನೀವು ಎಲ್ಲ ಇನಿಷಿಯೇಷನ್ ತಗೋಬೇಕು. ಇಲಾಖೆ ಎಲ್ಲ ಅಧಿಕಾರಿಗಳಿದ್ದಾರೆ, ಡಿ ಸಿ ಸಾಹೇಬ್ ಇದ್ದಾರೆ, ಎಲ್ಲ ತಹಸೀಲ್ದಾರ್ ಇದ್ದಾರೆ, ಬೇರೆ ಬೇರೆ ಎಲ್ಲ ಅಧಿಕಾರಿಗಳಿದ್ದಾರೆ. ಏನೇ ನಿಮಗೆ ಈ ಪರ್ಮಿಷನ್ ಇರ್ಬೋದು, ಮತ್ತೊಂದು ಇರ್ಬೋದು, ಏನೇ ವಿಷಯಗಳಿತ್ತು ಅಂದ್ರೆ, ಅಥವಾ ಹೋಗುವಾಗ ಗಣೇಶ ತಗೊಂಡು ಹೋಗುವ ರಸ್ತೆಯಲ್ಲಿ ರಸ್ತೆಯಲ್ಲಿ ಗುಣಿ ಬಿದ್ದಿರ್ಬೋದು, ಮತ್ತೊಂದು, ಅಥವಾ ಎಲ್ಲಿ ಇಮರ್ಷನ್ ಮಾಡಬೇಕು ಅಲ್ಲಿ ಬೆಳಕಿನ ವ್ಯವಸ್ಥೆ ಇರ್ಬೋದು, ಅಲ್ಲಿ ನೀರು ಹಾಕಿರ್ಬೋದು, ಟೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರೆಡಿ ಮಾಡಬೇಕು. ನೀವು ನಮ್ಮ ಅಧಿಕಾರಿಗಳ ಗಮನ ತಗೊಂಡ್ಬರ್ರಿ, ನಾವು ಫಾಲೋ ಮಾಡಿ ಎಲ್ಲ ರೆಡಿ ಮಾಡ್ತೀವಿ. ನಮ್ಮ ಹಬ್ಬ ಅಂತ ನಾವು ಎರಡು ಹಬ್ಬಗಳನ್ನ ಆಚರಣೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ನೀವು ಕೂಡ ಅಷ್ಟೇ ವಾಲಂಟಿಯರ್. ಗದಗ ಬಗ್ಗೆ ನಮ್ಗೆ ಎರಡನೇ ಮಾತಿಲ್ಲ, ಒಳ್ಳೆ ಊರು, ಎಲ್ಲ ಶಾಂತ ರೀತಿಯಿಂದ ಇರುವುದು ಎಲ್ಲದಕ್ಕೂ ಒಳ್ಳೇದಿದೆ. ಬಟ್ ರಾತ್ರಿ ಹನ್ನೆರಡು ಎರಡು ಗಂಟೆ ಮೂರು ಗಂಟೆಗೆ ನಾವು ನಿಂತು ನೋಡ್ತೀವಲ್ಲ ಅಲ್ಲಿ, ಆ ನೋವು ನಮ್ಗೆ ಈ ತರ ಮಾತಾಡ್ಲಿಕ್ಕೆ ಕಷ್ಟ. ನೀವು ಯಾರು ಇರಂಗಿಲ್ಲ, ಬಹಳ ಮಂದಿ ಮಕ್ಕೊಂಡಿರ್ತೀರಿ ಮನೆಯಲ್ಲಿ. ಆ ಆ ಏನ್ ಫೇಸ್ ಮಾಡ್ತಾರಲ್ಲ ಸಮಸ್ಯೆ ಆ ಟೈಮಲ್ಲಿ, ಆ ನೋವು ನಮಗೆ ಈ ತರ ಮಾತಾಡ್ಲಿಕ್ಕೆ ಕಷ್ಟ. ಸೊ ನಾವು ಮನುಷ್ಯರಿದ್ದೀವಿ, ನೀವು ಅರ್ಥ ಮಾಡ್ಕೋಬೇಕು. ನೀವು ಮನುಷ್ಯರಿದ್ದೀರಿ, ಯಾವ ಸಲುವಾಗಿ ನಾವು ಹೇಳ್ತಾ ಇದ್ದೀವಿ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಉದ್ದೇಶ ಏನೇನು ಅಂತ ಅರ್ಥ ಮಾಡ್ಕೋಬೇಕು. ನಾವು ಇನ್ನು ಬೇರೆ ದೇಶದಿಂದ ಬಂದಿಲ್ಲ, ನಾವು ನಿಮ್ಮ ವೈರಿಗಳಲ್ಲ. ನಾವು ನಿಮ್ ತರ ಒಂದ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬಂದು ಅಧಿಕಾರಿಗಳಾದವರು. ನಿಮ್ ನಮ್ಮ ನಾವು ನಿಮ್ ನಿಮ್ ಬಗ್ಗೆ ಏನ್ ಕಾಳಜಿ ಇಟ್ಟಿವಿ, ನೀವು ನಮ್ಮ ಬಗ್ಗೆ ಅಷ್ಟೇ ಕಾಳಜಿ ಇಟ್ಕೋಬೇಕು. ಉದ್ದೇಶ ಏನಂತಂದ್ರೆ ಹೆಲ್ದಿ ವಾತಾವರಣ ಇದೆ, ಹೆಲ್ದಿ ವಾತಾವರಣದಲ್ಲಿ ಹಬ್ಬಗಳಾಗಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಪ್ರಯತ್ನ ಮಾಡ್ತೀರಿ ಅಂತ ಹೇಳ್ತಾ, ಆ ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ಯಾಕಂತಂದ್ರೆ ಎಲ್ಲರಿಗೂ ಎಲ್ಲ ಪೀಸ್ ಕಮಿಟಿ ಮೀಟಿಂಗ್ಗಳಲ್ಲಿ ಅಲ್ಲೆಲ್ಲ ಸ್ಥಳೀಯವಾಗಿ ನಾವು ಮಾತಾಡ್ಲಿಕ್ಕೆ ಎಲ್ಲ ಲೀಡರ್ಸ್ಗಳಿಗೆ ಎಲ್ಲರಿಗೆ ಅವಕಾಶ ಕೊಟ್ಟಿವಿ. ಬಟ್ ಜಿಲ್ಲಾಡಳಿತದ ಇಚ್ಛೆ ಏನಿದೆ ಅದು ನಿಮ್ ಟೈಮ್ ಬಹಳ ತಗೊಳಕ್ ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ನಮ್ದೆಲ್ಲ ಬಹಳ ಕೆಲಸದ ಒತ್ತಡದಲ್ಲಿ ಬಂದಿರ್ತೀರಿ. ನಾನು ಅದಕ್ಕೆ ನಾನು D C sir, C O sir ಮೂರೇ ಜನ ಮಾತಾಡ್ತೀವಿ. ಏನಂತಂದ್ರೆ ಜಿಲ್ಲಾಡಳಿತದ ಆಸೆ ಏನಿದೆ, ನಮ್ಮ ಒತ್ತಾಸೆ ಏನಿದೆ, ಜಿಲ್ಲೆಗೆ ಒಳ್ಳೇದಾಗ್ಲಿಕ್ಕೆ, ಜಿಲ್ಲೆಯ ಎಲ್ಲ ಏನು ಜನರಿಗೆ ಒಳ್ಳೆ ರೀತಿಯಿಂದ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದು ನಮ್ಮ ಒತ್ತಾಸೆಗಳನ್ನ ತಾವು ಹೇಳ್ತೀವಿ. ಕಂಪ್ಲೀಟ್ ಜವಾಬ್ದಾರಿ ಆ ಸಂಬಂಧಪಟ್ಟ ಗಣೇಶ ಮಹಾಮಂಡಳ ಮತ್ತು ಗಣೇಶ ಮಂಡಳಿಗಳ ಮೇಲೆ ಕೊಡ್ತೀವಿ, ಅಥವಾ ಈದ್ ಮಿಲಾದ್ ಕಮಿಟಿ, ಅಂಜುಮನ್ ಕಮಿಟಿ ಕೊಡ್ತೀವಿ. ನೀವು ಎಲ್ಲ ಮುಂದೆ ನಿಂತು ಮಾಡ್ಬೇಕು, ನಾವು ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಸರಿ ಇದೆಯಲ್ಲ ಹೇಳೋದು?
ಸರಿ ಸರ್.
ಏನಾದ್ರೂ ಇಲ್ಲ ಸರ್, ಇದು ಬೇಡ ಬದಲಾವಣೆ ಇದ್ರೆ ಹೇಳಿ.
ನಿಮಗೆ ಹೆಗಲಿಗೆ ಹೆಗಲು ಕೊಟ್ಟು ನಾವು ನಿಲ್ತೀವಿ ನಿಮ್ಮ ಹಬ್ಬಕ್ಕೆ. ನೀವು ಅಂದ್ರೆ ನಿಮ್ಮ ಮಂಡಳಿಗೆ, ಮಹಾಮಂಡಳಿಗೆ ಅಥವಾ ಈದ್ ಮಿಲಾದ್ ಇದಕ್ಕೆ ನಾವು ಯಾರು ಮಾತಾಡಿದ್ರು ಇದೇ ವಿಷಯವನ್ನ ಮಾತಾಡ್ಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಸೇರಿ ನಾನೇ ಮಾತಾಡೋದು. ನಿಮ್ಮ ಅಭಿ- ಅಭಿಪ್ರಾಯನೂ ನಾನೇ ಮಾತಾಡ್ತಾ ಇದ್ದೀನಿ, ನಮ್ಮ ಅಭಿಪ್ರಾಯನೂ ನಾನೇ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಗೆ ಮತ್ತೆ ಏನಾದ್ರು ಕುಂದು ಕೊರತೆಗಳಿದ್ರೆ, ಆಮೇಲೆ ಈ ಮೀಟಿಂಗ್ ಮುಗಿತು, ಇನ್ನು ಯಾರು ಕೇಳೋದಪ್ಪ ಅಂತಿಲ್ಲ. ನಮ್ಮ ಸ್ಥಳೀಯ ಅಧಿಕಾರಿಗಳು ಕಂಟಿನ್ಯೂಸ್ ಆಗಿ ನಿಮ್ ಜೊತೆ ಟಚ್ ಅಲ್ಲಿ ಇರ್ತಾರೆ. ನಾವೇನ್ ಮಾಡೋದು, ಒಂದು ಎರಡು ಮೂರು ಗಣಪತಿ ಸೇರಿ ಒಬ್ಬೊಬ್ರು ಎಸ್ I ಮತ್ತು ಒಬ್ಬರು ಕಾನ್ಸ್ಟೇಬಲ್ ನೇಮಿಸ್ಲಿಕ್ಕೆ ಹೇಳಿ, ಒಂದು ನಿಮ್ ಜೊತೆ ಸದಾ ಸಂಪರ್ಕದಲ್ಲಿರ್ಲಿಕ್ಕೆ. ಆ ಟೈಮಲ್ಲೂ ಕೂಡ ನಿಮ್ದು ಏನಾದ್ರು ಇಶ್ಯೂ ಇದ್ರೆ ಡಿಸ್ಕಸ್ ಮಾಡಿ, ಅಥವಾ ಪೊಲೀಸ್ ಸ್ಟೇಷನ್ ಮಾಡಿ ಡಿಸ್ಕಸ್ ಮಾಡಿ, ಅಥವಾ ಸ್ಥಳೀಯವಾಗಿ ಮೀಟಿಂಗ್ ಮಾಡ್ತಾರೆ ಅವಾಗ ಡಿಸ್ಕಸ್ ಮಾಡಿ. ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ. ಪೀಪಲ್ ಫ್ರೆಂಡ್ಲಿ, ಜನಸ್ನೇಹಿ ಪೊಲೀಸ್ ಇರ್ತದೆ. ನೀವು ಕೂಡ ಪೊಲೀಸ್ ಸ್ನೇಹಿ, ಹಾ ಪೊಲೀಸ್ ಸ್ನೇಹಿ ನಾಗರಿಕರು ನೀವು ಕೂಡ ಆಗ್ಬೇಕು. ನಾವು ನೀವು ವಿರೋಧಿಗಳಲ್ಲ. ನಾವು ಒಂದು ಅಣ್ತಮ್ಮರ ರೀತಿ, ಸ್ನೇಹಿತರ ರೀತಿಯಲ್ಲಿ ಹಬ್ಬ ಆಚರಣೆ ಮಾಡುವಂತ ವಾತಾವರಣ ಕಲ್ಪಿಸಿಕೊಡ್ಲಿಕ್ಕೆ ಎಲ್ಲಾ ರೀತಿಯಿಂದ ನಾವು ಜಿಲ್ಲಾಡಳಿತ ವತಿಯಿಂದ, ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಾವು ಏನು ಆ, ಅನುಕೂಲ ಮಾಡಿಕೊಡ್ತೀವಿ. ನಾವೆಲ್ಲರೂ ಇದಕ್ಕೆ ಸಹಕರಿಸ್ತೀರಿ. ಒಂದು ಒಳ್ಳೆ ರೀತಿಯಿಂದ ಹಬ್ಬ ಆಚರಣೆ ಆಗ್ತದೆ ಅಂತ ಹೇಳಿ ನಾನು ಆಶಿಸ್ತಾ, ನನಗೆ ಮಾತಾಡ್ಲಿಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
The Friday Times News, Gadag.